ಅಣ್ಣ, ಮೂವಿ ಬಗ್ಗೆ ಮಾತಾಡಂಗಿಲ್ಲ ಅಣ್ಣ. ಅವರು ಅವಾಗಲೇ ಸ್ಟಾರು. ಏ ಫಿಲಮ್ ರಿಲೀಸ್ ಆದಾಗಲೇ ನಾವು ಥಿಯೇಟ್ರಿಗೆ ಏನೋ ಒಂದು ಮಾಡಿದ್ದು. U I ಬಂದಿದೆ, ಥಿಯೇಟ್ರಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ. ಈಗ ಅಪ್ಪಿ ತಪ್ಪಿ ಭಾಷೆನವ್ರು ಬಂದು ಥಿಯೇಟ್ರ್ ವಿಸಿಟಿಂಗ್ ಕೊಡ್ತು ಅಂತಂದ್ರೆ ಥಿಯೇಟ್ರ್ ಇರಲ್ಲ ಅಣ್ಣ. ಅದಕ್ಕೆ ಅವ್ರು ಬಂದಿಲ್ಲ, ನಾವೇ ನೋಡ್ಕೋತಾ ಇದೀವಿ ಅವಾಗಿಂದ. ಅಪ್ಪಿ ತಪ್ಪಿ ಬಂತು ಅಂದ್ರೆ ಇದು U I ನೋಡ್ಬೇಕು ಅಂದ್ರೆ ಅಣ್ಣ, ಬುದ್ಧಿವಂತರಿಗೆ ಮಾತ್ರ ಅಂತ ಅವ್ರು ಅವಾಗಲೇ ಹೇಳ್ಬಿಟ್ಟಿದ್ರು. ಇವಾಗ ಬಂದು ಏನ್ ನೋಡ್ಬೇಕು ಅಂದ್ರೆ ನಮ್ಮ ಜನ್ರೇಷನ್ ಹೆಂಗಿದೆ, ಮುಂದೆ ಹೆಂಗಾಗುತ್ತೆ ಅದ್ರ ಮೇಲೆ ಹೋಗ್ತಾ ಇದೆ ಹೊರತು ಫಿಲಮ್ ಅದು ಇದು ಅದಲ್ಲ ಸರ್. ಬಂದು ನೋಡಿ, ಕನ್ನಡ ಚಿತ್ರರಂಗ ಇಪ್ಪತ್ತೈದು ಮ್ಯಾಕ್ಸ್ ಬರ್ತಾ ಇದೆ. ನಾನು ಕಿಚ್ಚ ಸುದೀಪ್ ಫ್ಯಾನು, ಉಪೇಂದ್ರ ಸರ್ ನಾನು ದೊಡ್ಡ ಅಭಿಮಾನಿ ಅವ್ರಿಗೂ. ಅವ್ರು ಡೈರೆಕ್ಟ್ ನಾನು ಫಿದಾಗ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬರ್ತಾರೆ ಎಲ್ಲ, ಬನ್ನಿ ಕನ್ನಡ ಸಿನಿಮಾ ಚೆನ್ನಾಗಿ ಬೆಳ್ಸೋಣ. ಇಷ್ಟೇ ಸರ್, ಇಷ್ಟೆಲ್ಲ ಬಂತು.
ಮೂವಿನ ಅಣ್ಣ, ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಬಾಸು ಡೈರೆಕ್ಷನ್ ಮಾಡ್ತಾರೆ ನೈನ್ ಇಯರ್ಸ್ ಆದಮೇಲೆ. ಆದರೆ ಒಂದಂತೂ ಹೇಳ್ಬೇಕಂದ್ರೆ ಈ ಫಿಲಮ್ಮು ನಮ್ಮ ಕಪಾಳಕ್ಕೆ ಹೊಡ್ದಂಗೈತೆ. ಉಪೇಂದ್ರ ಬಂದ್ಬಿಟ್ಟು ಡೈರೆಕ್ಟ್ ಪಟಾರ್ ಅಂತ ಹೊಡೆದಂಗಿತ್ತು, ಇದು ನೈಸ್ ಮಾಡಿ ಹೊಡೆದಂಗೈತೆ ನಮ್ಮ ಜನಕ್ಕೆ. ಇವಾಗ ನಮ್ಮ ಬಾಸು ತಲೆ ತುಂಬ ಚೆನ್ನಾಗಿದೆ ಗುರು. ನಮ್ಮ ಬಾಸು ನೋಡಿ, ಇವಾಗ ಈ ಎಣ್ಣೆ ಹೊಡಿಬೇಡಿ, ಸಿಗರೇಟ್ ಹೊಡಿಬೇಡಿ ಅಂದಾಗ ನಮ್ಮ ಅ- ಅದನ್ನ ಮಾಡ್ತೀವಿ ಚೆನ್ನಾಗಿ, ಏಯ್ ಚೆನ್ನಾಗೈತೆ, ಮಜಾ ಕೊಡುತ್ತೆ, ಕಿಕ್ಕು ಮೈ ಹಂಗೆ ಹಿಂಗೆ ಅಂತ. ಅದು ಮಾಡಿ ಅಂತ ಹೇಳ್ಬಿಟ್ಟು ತೋರಿಸಿ ಮಾಡಿದ್ದಾರೆ. ಮಾಡಿದ್ರೆ ಹಿಂಗಿರುತ್ತೆ ಅಂತಲೂ ತೋರಿಸಿ, ಚೆನ್ನಾಗಿರುತ್ತೆ ಮಾಡಿ ಮಾಡಿ ಅಂತ, ತಿನ್ನು ಚೆನ್ನಾಗೈತೆ ತಿನ್ನು ತಿನ್ನು ಅಂತ ತಿನ್ನಿಸಿ ವಿಷ ಕೊಡ್ತಿದ್ದಾರೆ. ಅದು ವಿಷ ಅಂತ ನಿಮಗೆ ಇಂಡೈರೆಕ್ಟಾಗಿ ಹೇಳ್ತಿದ್ದಾರೆ. ಅದು ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಜೀವನ ಉದ್ಧಾರ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀರ. ಫಿಲಮ್ಮು ನಮ್ಮ ಅಮ್ಮನಾಣೆಗೂ ನಾನು ಈ ಥರ ಎಕ್ಸ್ಪೆಕ್ಟೇ ಮಾಡಿಲ್ಲ, ಅನ್ಎಕ್ಸ್ಪೆಕ್ಟೆಡು ಫಿಲಮ್ ಹತ್ರ ನಾನು ಅರ್ಧ ಫಿಲಮು ನಾನು ಹಿಂಗೆ ತಿರುಗಿ ತಿರುಗಿ ನೋಡಿರೋದು. ಯಾಕಂದರೆ ಫಿಲಮು ರೊಟೇಷನ್ ತುಂಬ ಚೆನ್ನಾಗಿದೆ. V F X, graphics, camera, ಆ ಡೈರೆಕ್ಷನು, ಫೈಟ್ ಸೀನು ಭಾರಿಯಾಗಿದೆ. ಇಂಟರ್ವೆಲ್ ಆದಮೇಲಂತೂ ನಿಮ್ಮ ತಲೆಯಲ್ಲಿರೋ ಹುಳ ಹೋಗಿಲ್ಲ ಅಂದರೆ ನೀವು ಪಕ್ಕ ನೀವು ಹೋಗ್ಬಿಟ್ಟಿದ್ದೀರಾ, ಹಾಳಾಗ್ಬಿಟ್ಟಿದ್ದೀರಾ, ಜೀವನ ಹೊಂಟೋಗ್ಬಿಟ್ಟೈತೆ ಅಂತ. ನನ್ನ ಜೀವನನೂ ಹೊಂಟೋಗೈತೆ ಗುರು, ನಾನೇನು ಸಾಚ ಅಂತಲ್ಲ, ನನ್ನ ಜೀವನನೂ ಹೊಂಟೋಗೈತೆ. ನಾನು ಇನ್ಮೇಲಿಂದ ಬದಲು ಮಾಡ್ಕೊತೀನಿ. ಟೈಮ್ ಇರುತ್ತೆ, ಬದಲು ಮಾಡ್ಕೊಳ್ಳಿ, ನಿಮ್ಮ ಜೀವನ ನೀವು ಸರಿಪಡಿಸ್ಕೊಳ್ಳಿ. ಇಲ್ಲ ಅಂದರೆ ನಾ ಮನೆ ಅಷ್ಟೇ.